Hi hello friends, welcome back to my YouTube channel Mister Yellow Bull Kannada. ನಾನು ನಿಮ್ಮ ವಿಶ್ವಾಸ್. ಇವತ್ತು ಎಲ್ಲಗಪ್ಪ ಟ್ರಿಪ್ಪು ಅಂತಂದರೆ ಹೈದ್ರಾಬಾದ್ ಹೊರಟಿದ್ದೀನಿ. ಹೋದ ವಾರ ಹೋಗಿದ್ದೆ, ಬಟ್ ಅದ್ರಲ್ಲಿ ಲಾಗ್ ಮಾಡಿರಲಿಲ್ಲ. ಈ ಕಸ್ಟಮರ್ ಜೊತೆ ಫಸ್ಟ್ ಟೈಮ್ ನಾನು ಲಾಗ್ ಶೂಟ್ ಮಾಡ್ತಾ ಇರೋದು. ನಾನು ನೋಡೋಣ, ಹೇಳಿದಂಗೆ ಮೇಡಮ್ ಅವರು ಏನು ಕೋಆಪ್ರೇಟ್ ಮಾಡಲ್ಲ, ಬಟ್ ಆದ್ರೂ ಹಂಗೆ ಹಿಂಗೆ ಟ್ರೈ ಮಾಡಿ ಎಷ್ಟಾಗುತ್ತೋ ಅಷ್ಟೆಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಯಾವ ರೂಟಲ್ಲಿ ಹೋಗ್ತೀನಿ, ಎಲ್ಲೆಲ್ಲಿ ಲೈಕ್ ಊಟನ ಟ್ರೈ ಮಾಡಿದ್ದೇನೆ, ಎಲ್ಲೆಲ್ಲಿ ಏನು ಚೆನ್ನಾಗಿರುತ್ತೆ, ಪ್ರತಿಯೊಂದು ಎ ಟು ಝೆಡ್ ಡೀಟೇಲಾಗಿ ವೀಡಿಯೋಲ್ಲಿ ನಾನು ತೋರಿಸ್ತೇನೆ. ಮೋಸ್ಟ್ಲಿ ಇದು ನಾನು ಹೋಗ್ತಾ ಇರೋದು ಒಂದು ವಾರ ಟ್ರಿಪ್ಪು. ಒಂದು ವಾರ ಫುಲ್ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ ಫುಲ್ ಟಿಪ್ ಟಾಪಾಗಿ. ಸೀದಾ ಒಂದು ವಾರ ಫುಲ್ ಊರು ಬಿಟ್ಟು ಹೋಯ್ತಾ ಇರೋದೆ, ಅಂದರೆ ಊರಲ್ಲಿ ಸ್ಟೇಟ್ ಬಿಟ್ಟು ಹೋಯ್ತಾ ಇರೋದು, ಎರಡು ಸ್ಟೇಟು, ಕರ್ನಾಟಕ ಆಂಧ್ರ ಬಿಟ್ಟು ತೆಲಂಗಾಣಗೆ ಹೋಗ್ತಾ ಇರೋದು. ನೋಡೋಣ. ಇವರು ಮನೆ ಗೃಹ ಪ್ರವೇಶ ಬೇರೆ ಇದೆ, ಅಂದರೆ ಅಲ್ಲೇ ಕನ್ಸ್ಟ್ರಕ್ಷನ್ ಎಲ್ಲ ಕಟ್ಟಿಸ್ತಾ ಇದ್ದಾರೆ. ಬೆಂಗಳೂರಿಂದ ಅಲ್ಲಿಗೆ ಶಿಫ್ಟ್ ಆಗ್ತಾ ಇರೋದು, ಬಟ್ ಇನ್ನೂ ಇವಾಗ ಶಿಫ್ಟ್ ಆಗಲ್ಲ, ಏನೋ ಸ್ವಲ್ಪ ಸಣ್ಣ ಪುಟ್ಟ ಕೆಲಸದ ಮೇಲೆ ಅಲ್ಲಿ ಹೋಗ್ತಾ ಇರೋದು. ನೋಡೋಣ, ಎ ಟು ಝೆಡ್ ಈ ವ್ಲಾಗಲ್ಲಿ ಪೂರ್ತಿ ನಿಮಗೆಲ್ಲ ತಿಳಿಸ್ತೀನಿ. ಬಟ್ ಕಂಟಿನ್ಯೂಸ್ ಆಗಿ ಒಂದು ಫೈವ್ ಡೇಸ್ದು ಒಂದೇ ವ್ಲಾಗಲ್ಲಿ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲೂ ಹೋಗಲ್ಲ ಗುರು, ಸುಮ್ಮನೆ ಮನೇಲಿ ಕೂತ್ಕೊಂಡು ಏನಂತ ಲಾಗ್ ಮಾಡಲಿ ನಾನು, ಅಲ್ಲ ಆಚೆ ಕಡೆನೂ ಎಲ್ಲೂ ಹೋಗೋಕ್ಕೂ ಆಗಲ್ಲ, ಇವ್ರದ್ದು ಒಂಟಿ ಮನೆ ಬೇರೆ. ನೋಡೋಣ, ಏನೇ ಇದ್ರೂ ನಿಮಗೆಲ್ಲ ಪ್ರತಿಯೊಂದು ಎ ಟು ಝೆಡ್ ತಿಳಿಸ್ಕೊಡ್ತೀನಿ. ಆಮೇಲೆ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಅಂತ ಕೇಳ್ತಾರೆ ತುಂಬ ಜನ. ಗಾಡಿ ಇಪ್ಪತ್ತೈದನೇ ತಾರೀಕು ಒಳಗಡೆ ಬರುತ್ತೆ, ಈ ಮಂತ್ ಮಾರ್ಚ್ ಟ್ವೆಂಟಿ ಫಿಫ್ತ್ ಒಳಗಡೆ ಗಾಡಿ ಬರ್ಬೋದು ಅಂತ ಹೇಳಿದ್ದಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಅಂತ ಗ್ಯಾರಂಟಿ ಕೊಟ್ಟಿದ್ದಾನೆ ಈ ಸರಿ ಮಾತ್ರ. ನೋಡೋಣ ಏನೇನು ಆಗುತ್ತೋ ಎ ಟು ಸ ಎಲ್ಲ ತಿಳ್ಕೊತೀನಿ. ಫೈನಲಿ ಕಸ್ಟಮರ್ ಲೊಕೇಶನ್ ರೀಚ್ ಆಗಿದ್ದಾಯಿತು. ಟೈಮ್ ಬಂದು ಆರೂವರೆ ಆಗೈತೆ. ಯಾವುದಪ್ಪ ಗಾಡಿ ಇವತ್ತು ಹೈದ್ರಾಬಾದ್ಗೆ ಅಂತಂದರೆ ಇದು ಎಕ್ಸೆಲ್ ಸಿಕ್ಸು ಇದೆ ಅವ್ರ ಗಾಡಿ. ನನ್ನ ಗಾಡಿ ಒಳಗಡೆ ಹಾಕ್ಬಿಟ್ಟು ಗಾಡಿ ತೊಗೊಂಡು ಹೋಯ್ತಾ ಇರೋದೆ. ಇದೊಂದು ನಂದು ಹತ್ತನೇ ಸರಿ ಟ್ರಿಪ್ ಏನೋ ಹೈದ್ರಾಬಾದ್ಗೆ, ಬಟ್ ಯಾವತ್ತೂ ನಾನು ಲಾಗ್ ಮಾಡಿರಲಿಲ್ಲ. ಇವತ್ತು ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ದೇವ್ರ ದಯೆಯಿಂದ ಚೆನ್ನಾಗಿ ಬಂದರೆ ಸಾಕು, ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟು, ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಸಾಕು ಅಂದ್ಕೊಂಡು ಈ ಲಾಗ್ ಶೂಟ್ ಮಾಡ್ತಾ ಇರೋದು. ನೋಡೋಣ, ಚೆನ್ನಾಗಿ ಬರುತ್ತೆ ಅಂದ್ಕೊಂಡೇ ಇದ್ದೀನಿ. ಟ್ರೈ ಮಾಡ್ತೀನಿ ಎಲ್ಲ ಕಡೆ ತೋರ್ಸೋಕ್ಕೆ, ಏನೋ ಆಗುತ್ತೋ ನೋಡೋಣ. ನೋಡ್ರಿ ಗಾಡಿ ಇಂಟೀರಿಯರ್ ಹಿಂಗೈತೆ. ರಿವರ್ಸ್ ಹಾಕೊಂಡು ಗಾಡಿ ನಿಲ್ಸ್ಕೊಳ್ಳೋಣ, ಬರ್ತಾರೆ ಕಸ್ಟಮರು. ರಿವರ್ಸ್ ಹಾಕ್ಬಿಡೋಣ ಬನ್ನಿ ಫಸ್ಟು. ಸಖತ್ತಾಗೈತೆ ಗುರು, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಎಲ್ಲ ಐತೆ ಇದರಲ್ಲಿ, ಒಳ್ಳೆ ಫೀಚರ್ಸ್, ಸಖತ್ತಾಗೈತೆ ಗಾಡಿ. ಓಡ್ಸೋಕ್ಕಂತೂ ಒಳ್ಳೆ ಕಂಫರ್ಟಬಲ್ ಆಗೈತೆ ಗಾಡಿ. ಬಟ್ ಇನೋವಾ ಕ್ರಿಸ್ಟ ಅಷ್ಟೆಲ್ಲ ಬರಲ್ಲ, ಬಟ್ ಕಂಪೇರ್ ಮಾಡ್ರೆ ಅದಕ್ಕೆ ಅಂತ ಪರವಾಗಿಲ್ಲ ಅವರು, ಸಖತ್ತಾಗೈತೆ ಗಾಡಿ. ಒಂದು ಹತ್ತು ಸರಿ ಹೋಗಿದ್ದೆ ನಾನು, ಒಂದು ಹತ್ತು ಸರಿನೋ ಹತ್ತು ಸರಿಗೂ ಒಳ್ಳೆ ಗಾಡಿ, ಒಳ್ಳೆ ಕಂಫರ್ಟಬಲ್. ಯಾವತ್ತೂ ಬೋರ್ ಅನಿಸಿಲ್ಲ ಗಾಡಿ ಓಡಿಸ್ಬೇಕಾದ್ರೂ ಅಷ್ಟೇ, ಏನಂದಕ್ಕೂ ಆಗಲಿ ಕಂಫರ್ಟಬಲ್ ಆಗೈತೆ. ಲಾಂಗ್ ಟ್ರಾವೆಲಿಂಗೆಲ್ಲ ಚೆನ್ನಾಗೈತೆ ಗಾಡಿ. ನಂದು ಎರ್ಟಿಗಾ ಬರ್ತೈತಲ್ಲ, ನೋಡೋಣ.
ಹೆಂಗಿರುತ್ತೆ ಅಂತ. ಚೆನ್ನಾಗಿರುತ್ತೆ ಗುರು, ಸಖತ್ತಾಗೈತೆ ನೋಡಿ. ಅವರ ಇಂಟೀರಿಯರ್ ಲಕ್ಸುರಿ ಗಿಕ್ಸುರಿ ಎಲ್ಲದಕ್ಕೂ ಎ ಟು ಝೆಡ್ ಸಖತ್ತಾಗೈತೆ ಗಾಡಿ. Seven seater X sorry six seater X L six ಬರೋದು. ಇಲ್ಲಿ ಸೆಂಟ್ರಲ್ ಕಟ್ ಶೀಟ್ ಬರುತ್ತೆ, ಏನು ಕಾಣಿಸ್ತಾ ಇದೆಯೋ ಅದು ಕಟ್ ಶೀಟ್ ಬರುತ್ತೆ. ಇರ್ಟಿಗಲ್ಲಾದರೆ ಕಟ್ ಶೀಟ್ ಬರೋಲ್ಲ ಹಂಗೆ. ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್, ಇನ್ನೇನಿಲ್ಲ ಡಿಫ್ರೆನ್ಸು. ನೋಡಿ, ಯಾವುದೋ ನಮ್ಮ ಚಿಕ್ಕಿ ಇದ್ದಂಗೆ ಐತೆ, ನಮ್ಮನೆ ಬೆಕ್ಕಿದ್ದಂಗೆ ಐತೆ. ಬೆಳಗ್ಗೆ ಎದ್ದಿರಲಿಲ್ಲ ಅದು, ಎಲ್ಲ ಹೊರಗಡೆ ಹೋಗಿತ್ತು. ಇವ್ರು ವಿಲ್ಲ ಅಲ್ಲಿ ನೋಡ್ರಿ, ಸಕ್ಕತ್ತಾಗ ಗಾಡಿಗಳು. ಇವ್ರಿರೋದು ವಿಲ್ಲ ಅಲ್ಲಿ ಆ್ಯಕ್ಚುಲಿ. ಗಾಡಿಗಳು ಮಾತ್ರ ಅಲ್ಟಿಮೇಟ್ ಆಗೈತೆ ಎಲ್ಲ ಗಾಡಿಗಳನ್ನು. ಆಲ್ಮೋಸ್ಟ್ ಎಲ್ಲ ವಿಲ್ಲಗಳನ್ನು ಸಕ್ ಸಖತ್ತಾಗದಾವೆ ಗಾಡಿಗಳು. ಬಂದು ಎಲ್ಲ ಮರ್ಸಿಡೀಸು, ಬಿ ಎಮ್ ಡಬ್ಲ್ಯೂ, ಆಡಿ, ಒಳ್ಳೊಳ್ಳೆ ಕಾರ್ಗಳಿಕ್ಕವ್ರವಪ್ಪ. ಇನ್ನೇನು ಬರ್ತಾರಂತೆ, ಒಂದು ಐದು ನಿಮಿಷ ಫೋನ್ ಮಾಡಿದರು. ಇಲ್ಲಿಂದ ಸೀದಾ ಹೊರಟ್ರೆ ಇವಾಗ ನಾನ್ ಸ್ಟಾಪ್ ಎಲ್ಲೂ ನಿಲ್ಸಲ್ಲ. ಸೀದಾ ನಂದಿ ಹಿಲ್ಸ್ ಲೆಫ್ಟ್ ಇದೆಯಲ್ಲ, ಅಲ್ಲಿ ನಂದಿ ಉಪಚಾರ ಇದೆ ದೇವನಹಳ್ಳಿ ಹತ್ತತ್ರ. ಅಲ್ಲಿ ಹೋಗಿ ಸೈಡ್ಗೆ ಹಾಕಿ ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಡು ಸೀದಾ ಆಮೇಲೆ ಹೊರಡ್ತಾ ಇರೋದೆ. ಇವಾಗ ಇಲ್ಲಿಂದ ಸೀದಾ ಟಿನ್ ಫ್ಯಾಕ್ಟ್ರಿ, ಟಿನ್ ಫ್ಯಾ ಅಂದರೆ ಇವಾಗ ರೈಟ್ ನಾವು ಬೆಳಂದೂರಲ್ಲಿದ್ದೇನೆ. ಬೆಳಂದೂರಿಂದ ಟಿನ್ ಫ್ಯಾಕ್ಟ್ರಿ, ಟಿನ್ ಫ್ಯಾಕ್ಟ್ರಿಯಿಂದ ಹೆಬ್ಬಾಳ, ಹೆಬ್ಬಾಳದಿಂದ ನಾವು ರೈಟ್ ತೊಗೊಂಡು ಏರ್ಪೋರ್ಟ್ ರೋಡಲ್ಲಿ ಹೋಗ್ತಾ ಇರೋದು. ಏರ್ಪೋರ್ಟ್ ರೋಡ್ ಹೆಂಗೆ ಹೋದ್ರೂ ಹಂಗೆ ಹೋಗಬೇಕು, ಅದೇ ಬೆಸ್ಟ್ ರೋಡು. ನಿಮ್ಮ ಯಾರೇ ಹೈದ್ರಾಬಾದ್ ಟ್ರಾವೆಲ್ ಮಾಡೋಂಗಿದ್ರು ಅದೇ ಬೆಸ್ಟ್ ರೋಡು. ಸಖತ್ತಾಗಿದೆ ಹೈವೇ. ಹಂಗೆ ಟ್ರೈ ಹಂಗೆ ಹೋಗ್ರಿ, ಬೇರೆ ರೂಟ್ ಯಾವುದು ತೊಗೊಳಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಇಲ್ಲಿ ಜಂಕ್ಷನೆಲ್ಲ ಜಾಯ್ನ್ ಆಗಕ್ಕೆ ಹೋಗ್ಬೇಡಿ, ಇದೇ ಬೆಸ್ಟ್ ರೂಟು. ಹೆಬ್ಬಾಳ ರೈಟ್ ತೊಗೊಂಡು ಸೀದಾ ಹೋಗ್ತಾಯಿದ್ರೆ ಒಂದೇ ರೋಡ್ ಹೈದ್ರಾಬಾದ್, ಇನ್ನೆಲ್ಲೂ ಟರ್ನಿಂಗ್ ಇರಲ್ಲ. ಈ ಬೆಳ್ಳಂದೂರಿಂದ ಐನೂರ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಎಕ್ಸಾಕ್ಟಾಗಿ. ಹೇಳಿಲ್ಲ, ಇದೊಂದು ಹತ್ತನೇ ಸರಿ ನಾನು ಹೋಗ್ತಾ ಇರೋದು. ಬೋರ್ ಹೊಡೆದ್ಬಿಟ್ಟಿದೆ ಹೋಗಿ ಹೋಗಿ ಹೋಗಿ. ಬಟ್ ಯಾವತ್ತೂ ಲಾಗ್ ಶೂಟ್ ಮಾಡಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ನೋಡೋಣ ಎಲ್ಲಿ ಏನೇನಾಗುತ್ತೆ ಅಂತ. ಟಿಫನ್ನು ಅಲ್ಲೇ ಟ್ರೈ ಮಾಡಿ ನಂದಿ ಉಪಚಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದ್ರೆ ಸಿಕ್ಕಾಪಟ್ಟೆ ಕ್ರೌಡು. ಈಗ ಸ್ಯಾಟರ್ಡೆ ಸಂಡೇ ಇತ್ತು ಅಂದರೆ ವೀಕ್ ಡೇ ವೀಕೆಂಡ್ಸಲ್ಲಿ, ವೀಕ್ ಡೇಸಲ್ಲಿ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಅಲ್ಲಿ ಬಿಟ್ಟರೆ ನೆಕ್ಸ್ಟು ಇನ್ನೆಲ್ಲೂ ನಿಲ್ಲಿಸಲ್ಲ, ಸೀದಾ ಕರ್ನೂಲ್ ಹತ್ರ ಒಂದು ಫುಡ್ ಪಿರಮಿಡ್ ಅಂತಿದೆ, ಅಲ್ಲೊಂದು ಸ್ಟಾಪ್ ಹಾಕ್ಕೊಂತೀರಿ. ಅದು ಬಿಟ್ಟರೆ ಸೀದಾ ಮನೆಗೇ ಹೋಗ್ತಾ ದಾರಿ ಅಲ್ಲೆಲ್ಲ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಏನು ಕತೆ ಅಂತ. ಬಟ್ ಡ್ರೈವಿಂಗ್ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ ಇವ್ರ ಹತ್ರ, ನಮ್ಮ ಕಸ್ಟಮರ್ ಒಪ್ಪಲ್ಲ. ಇವ್ರು ಸ್ವಲ್ಪ ಮೊಬೈಲ್ಗೆಲ್ಲ ಇದಾಗ್ತಾರೆ, ಅದಕ್ಕೆ ಅವ್ರು ಏನು ಶೂಟ್ ಮಾಡೋಕ್ಕೆ ಬಿಡಲ್ಲ. ಮಿಕ್ಕಿದ್ದೆಲ್ಲ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಎ ಟು ಝೆಡ್ ಏನೇನು ಇನ್ಫಾರ್ಮೇಷನ್ ಇದೆಯೋ ಪ್ರತಿಯೊಂದು ಎಲ್ಲ ಹೇಳ್ತೀನಿ. ಏನೇನು ಎತ್ತ ಕತೆ, ಪೇಮೆಂಟ್ ಎಷ್ಟು, ಎಷ್ಟು ಕಿಲೋಮೀಟ್ರ್ ಗಾಡಿ ಓಡಿದೆ, ಮೈಲೇಜ್ ಏನು, ಎಕ್ಸೆಲ್ ಸಿಕ್ಸ್ದು ಯಾವ ಥರ ಕೊಡ್ತಿದೆ, ಏನು ಕತೆ, ಕಂಫರ್ಟಬಲ್ ಹೆಂಗೆ, ಏನು ಪ್ರತಿಯೊಂದು ಎಲ್ಲ ನಿಮ್ಗೆ ಈ ವಿಡಿಯೋಲ್ಲಿ ಹೇಳ್ತೀನಿ ನಾನು. ಸ್ಟೇ ಟ್ಯೂನ್ಡ್ ಪ್ರತಿಯೊಬ್ಬರೂ. ಆಮೇಲೆ ಚಾನಲ್ ಇನ್ನೂ ಯಾರು ಹೊಸ್ದಾಗಿ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇದೇ ಥರ ಸಪೋರ್ಟ್ ಮಾಡಿ. ಏನೋ ಒಂದು ಡ್ರೈವರಲ್ಲಿ ನಾಲ್ಕು ಜನನ ಬೆಳೆಸಿ ಅಂತ ಕೇಳ್ಕೊಂಡು ಹಿಂಗೆ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸರಿ ಬನ್ನಿ, ಡೈರೆಕ್ಟ್ ಇವಾಗ ರೋಡಲ್ಲೇ ಸಿಗ್ತೀನಿ ನಾನು ನಿಮ್ಗೆ. ಸೀದಾ ದೇವನಹಳ್ಳಿ ಹತ್ರ ಎತ್ಕೊಬಂದು ಗಾಡಿ ಹಾಕಿದ್ದೀನಿ ಟಿಫನ್ಗೆ. ನೋಡ್ರಿ, ಇದೆ ನಂದಿ ಉಪಚಾರ, ಸಖತ್ತಾಗಿರುತ್ತೆ ಗುರು. ಬರ್ರಿ ಹೋಗಿ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಡು ಬರೋಣ.
ಇವತ್ತಿನ ನಮ್ಮ ಟಿಫನ್ ಬಂದ್ಬಿಟ್ಟು ಮಸಾಲೆ ದೋಸೆ. ಬನ್ನಿ ತಿನ್ನೋಣ. ಟಿಫನ್ ಎಲ್ಲ ಮುಗಿಸ್ಕೊಂಬಂದು ಈಗ ಒಂದು ದೋಸೆ ಮಸಾಲೆ ದೋಸೆ ತೊಗೊಂಡಿದ್ದೆ. ಯಾಕೋ ಇವತ್ತು ಅಷ್ಟೊಂದು ಚೆನ್ನಾಗಿರಲಿಲ್ಲ ಗುರು, ಒಂದು ಸ್ವಲ್ಪ ಹುಳಿ ಹುಳಿ ಅನ್ನಿಸ್ತಾ ಇತ್ತು ದೋಸೆ. ಮೋಸ್ಟ್ಲಿ ಹಿಟ್ಟು ನಿನ್ನೆ ನೈಟ್ ರುಬ್ಬಿಕ್ಕಿರೋದೇನೋ ಗೊತ್ತಿಲ್ಲ, ಅಷ್ಟೊಂದು ಯಾಕೋ ಸೆಟ್ ಆಗಿಲ್ಲ ಇವತ್ತು. Bagepalli H P petrol bunk ಗಾಡಿ ಸೈಡ್ಗೆ ಹಾಕಿದ್ದೀನಿ ನಾನು, ಫುಲ್ ಟ್ಯಾಂಕ್ ಮಾಡ್ಸ್ಕೊಂಡು ಹೊಟ್ಬಿಡೋಣ ಅಂತ. ಆಂಧ್ರಲ್ಲಾದರೆ ಹತ್ತು ರೂಪಾಯಿ ಕಾಸ್ಟ್ಲಿ, ಅದಕ್ಕೆ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಹೈದ್ರಾಬಾದ್ವರೆಗೂ ಹೋಗ್ಬಿಡುತ್ತೆ ಗಾಡಿ. ಅದು ಅಂದ್ಬಿಟ್ಟು ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಬೆಳಗ್ಗೆನೇ ಕೋತಿಗಳು ಎಲ್ಲ ಆಟ ಆಡ್ತಾವೆ. ಬನ್ನಿ ಫುಲ್ ಟ್ಯಾಂಕು ಎಷ್ಟು ಹಿಡೀತು, ಇಪ್ಪತ್ತ್ಮೂರು ಲೀಟ್ರದ್ದು ಎಂಬತ್ತ್ಮೂರು ಪೈಸೆ ಹಿಡ್ದೈತೆ, ಎರಡು ಸಾವಿರದ ನಾನ್ನೂರ ನಲ್ವತ್ನಾಲ್ಕು ರೂಪಾಯಿ ಟೋಟಲ್ಲು. ಬನ್ನಿ ಓಡೋಣ ಇಲ್ಲಿಂದ. ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಇವಾಗ ಊಟಕ್ಕೆ ಒಂದು ಸೈಡ್ಗೆ ಹಾಕಿದ್ದೀನಿ. ಟೈಮ್ ಬಂದು ಒಂದೂವರೆ ಆಗ್ತಾ ಬಂತು. ಇದೇ ನೋಡಿ ಫುಡ್ ಪಿರಮಿಡ್ ಅಂದ್ಬಿಟ್ಟು ಕರ್ನೂಲಿಂದ ಮುಂದೆ ಇರೋದು, ಕರ್ನೂಲಿಂದ ಇಪ್ಪತ್ತು ಕಿಲೋಮೀಟ್ರ್ ಮುಂದೆ. ಸಖತ್ತಾಗೈತೆ ಗುರು. ನಿಮಗೆ ಪಾರ್ಕಿಂಗ್ ಸ್ಪೇಸ್ ಆಗಲಿ, ಊಟ ಆಗಲಿ. ನೋಡಿ ಇವಾಗ ಇದು ಪಾರ್ಕಿಂಗು, ಅಲ್ಲೊಂದು ಇನ್ನೊಂದು ಶೆಡ್ ಹಾಕಿದ್ದಾರೆ, ಇನ್ನೊಂದು ರೈಟ್ ಸೈಡ್ ಇನ್ನೊಂದು ಶೆಡ್ ಬೇರೆ ಹಾಕಿದ್ದಾರೆ. ಸಖತ್ತಾಗಿದೆ ಗುರು, ಊಟ ತಿಂಡಿ ಎಲ್ಲ ಸಖತ್ತಾಗಿದೆ. ಬನ್ನಿ ಇಲ್ಲೊಂದು ಸೈಡ್ ಟ್ರೈ ಮಾಡಿ ನೋಡ್ರಿ. ಇವತ್ತು ನಾವು ಊಟ ಬಂದ್ಬಿಟ್ಟು ಎರಡು ರೋಟಿ ವೆಜ್ ಕುರ್ಮಾ.
ಫೈನಲ್ಲಿ ಹೈದ್ರಾಬಾದ್ ರೀಚ್ ಆಗಿದ್ದಾಯಿತು. ಇವರ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ ಹೇಳಿದ್ನಲ್ಲ, ಅದೇ ಮನೆ ಹತ್ರ ಬಂದಿದೆ ಪ್ರೆಸೆಂಟು. ಇದು ನೋಡಿಕೊಂಡು ಮತ್ತೆ ಅವರ ಅಣ್ಣ ಅವ್ರ ಮನೆ ಹತ್ರ ಹೋಗ್ಬೇಕಂತ, ಅಂದರೆ ಅಣ್ಣ ಅವ್ರ ಮಕ್ಕಳ ಮನೆ ಹತ್ರ ಅಲ್ಲಿ ಹೋಗ್ಬೇಕಂತ. ಸದ್ಯಕ್ಕೆ ಇವಾಗ ಲೊಕೇಶನ್ ತೋರಿಸ್ತೀನಿ ನೋಡಿ ಎಲ್ಲಿದ್ದೀನಿ ಅಂತ. ಇದೇ ಅವ್ರು ಕಟ್ಟಿಸ್ತಾರೋ ವಿಲ್ಲ, ತೋರಿಸ್ತೀನಿ ರೀ ಆಚೆ ಕಡೆ ಹೋಗಿ. ಇದೇ ಮನೆಯವ್ರು ಕಟ್ಟಿಸ್ತಾರೋದು. ಹೆಂಗಿದೆ ನೋಡಿ ಇವ್ರು ಕಟ್ಟಿಸ್ತಾರೋ ಮನೆ ಲೊಕೇಶನ್ ಅಂತೂ ಬ್ಯೂಟಿಫುಲ್ ಆಗೈತೆ, ಸಖತ್ತಾಗೈತೆ. ಸ ಒಳಗಡೆ ಸಖತ್ತಾಗಿ ಕಟ್ಸವ್ರೆ. ಬಟ್ ಇವ್ರಿಗೆ ಏನು ಮೇನಪ್ಪ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತಂದರೆ ನಿಮ್ಗೆ ಇಲ್ಲೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಾ Ramoji film city? Ramoji film city ಕಾಣಿಸ್ತಿದೆಯಾ? ಅದರ ಪಕ್ಕದಲ್ಲೇ ಅವ್ರು ಕಟ್ತಾ ಇರೋದು ಮನೆ. ಅದೊಂದು ಸಿಕ್ಕಾಪಟ್ಟೆ ಪ್ಲಸ್ ಪಾಯಿಂಟ್ ಇವ್ರಿಗೆಲ್ಲ. ಏನೇ ಬೇಕಾದ್ರೂ ಅಕಸ್ಮಾತ್ ಏನೇ ಶೂಟಿಂಗ್ ಗೀಟಿಂಗ್ ನಡೀತಾ ಇದ್ರು ಟಕ್ಕಂತ ಹೋಗಿ ಆರಾಮಾಗಿ ನೋಡ್ಕೊಂಡು ವಾಪಸ್ ಬಂದ್ಬಿಡ್ಬೋದು. ಆ ಥರ ಕಟ್ಕೊತವ್ರೆ ಪಕ್ಕದಲ್ಲೇ ಗುರು. ಅದು ರಮಾದೇವಿ ಸ್ಕೂಲ್ ಅಂತ, ಅಂದರೆ ಅದೇನೋ ರಮಾದೇವಿ ಹಾಸ್ಟೆಲ್ ಕ್ಯಾಂಟೀನ್ ಏನೋ ಅಂತ ಅದು. ಅಲ್ಲೇ ಪಕ್ಕದಲ್ಲೇ, ಅಂದರೆ ರೈಟ್ ಸೈಡಲ್ಲಿ ಮನೆ ಕಟ್ತಾರಲ್ಲ, ಈ ಮನೆ ಹಿಂದೆಗಡೆ ಇದೆಯಂತ.
ಇದೇ ನೋಡಪ್ಪ ಒಳಗಡೆ ನಮ್ಮ ಕಸ್ಟಮರ್ ಮನೆ ಕಟ್ಟಿಸ್ತಾ ಇರೋದು. ಎಲ್ಲ ವುಡ್ ವರ್ಕ್ ನಡೀತಾ ಇದೆ, ವುಡ್ ವರ್ಕ್ ಕೆಲಸ ಎಲ್ಲ ನಡೀತಾ ಇದೆ. ಚೆನ್ನಾಗಿ ಕಟ್ಸಿದ್ದಾರೆ ಗುರು. ಹಾಲೆಲ್ಲ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬಂದಿದೆ. ವುಡ್ ವರ್ಕ್ ಎಲ್ಲ ಆದ್ಮೇಲೆ ಬಂದು ಒಂದ್ಸರಿ ತೋರಿಸ್ತೀನಿ ನಿಮಗೆ.
ಫೈನಲ್ಲಿ ಮನೆಗೆ ಬಂದಿದ್ದಾಯಿತು. ಎಲ್ಲ ಸೈಟ್ ಹತ್ತೆಲ್ಲ ವಿಸಿಟ್ ಮಾಡಿಕೊಂಡು ಅದೆಲ್ಲ ಏನೋ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದ್ರಿ. ಮನೆಗೆ ಬಂದು ಟೀ ಎಲ್ಲ ಕುಡ್ದೆ. ಅಲ್ಲೇನೋ ವೀಡಿಯೋ ಮಾಡೋಕೆ ಹೋಗಲಿಲ್ಲ ಒಳಗಡೆ, ಮನೆ ಒಳಗಡೆ. ನಾನು ಮನೆ ಒಳಗಡೆ ಇದ್ದೀನಿ, ಏನಪ್ಪ ವೀಡಿಯೋ ಮಾಡಿಲ್ಲ ಅಂತ ಹೇಳ್ತಾ ಇದೀಯ ಅಂತಂದರೆ, ಅವ್ರು ಇರೋದು ಫಸ್ಟ್ ಫ್ಲೋರಲ್ಲಿ, ನಾನು ಇವಾಗ ಗ್ರೌಂಡ್ ಫ್ಲೋರಲ್ಲಿ ಇದ್ದೀನಿ. ಗ್ರೌಂಡ್ ಫ್ಲೋರ್ ಪೂರ್ತಿ ಖಾಲಿ ಐತೆ, ನಾನು ಒಬ್ಬನೇ ಇರೋದು. ಮೇಲೆಗಡೆ ಅವ್ರು ಸ್ಟೇ ಮಾಡ್ತವ್ರೆ, ಅಂದರೆ ಅವ್ರ ಅಣ್ಣನ ಮಕ್ಕಳು ಅವ್ರು ಸ್ಟೇ ಮಾಡ್ತವ್ರೆ. ನಾನು ಇವಾಗ ಸದ್ಯಕ್ಕೆ ಒಬ್ಬನೇ ಇದ್ದೀನಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ, ಯಾರೂ ಇಲ್ಲ. ಆಮೇಲೆ ಇವಾಗ ಇನ್ನೊಂದು ಏನಪ್ಪ ಖುಷಿ ವಿಚಾರ ಆಯಿತು ಅಂದರೆ, ನನಗೆ ಯಾಕೆ ಕಸ್ಟಮರ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೇ ಕರೀಲಿ, ನಾನು ಇವ್ರ ಡ್ಯೂಟಿಗೆ ಬಂದೇ ಬರ್ತೀನಿ ಕಂಪಲ್ಸರಿ, ಒಂದು ದಿವಸ ಕೂಡ ಮಿಸ್ ಮಾಡ್ಕೊಳಲ್ಲ. ಏನಕ್ಕಪ್ಪ ಇಷ್ಟೊಂದು ನನಗೆ ಇಷ್ಟ ಅಂತಂದರೆ ಒಂದೇ ಒಂದು ಕಾರಣಕ್ಕೇ. ಈ ರೂಮ್ ನೋಡ್ರಿ, ನಿಮ್ಗೆ ತೋರಿಸ್ತೀನಿ.
ಈ ರೂಮು ಇನ್ನೂ ಪೂರ್ತಿ ಕಂಪ್ಲೀಟಾಗಿ ಫಿನಿಶ್ ಆಗಿಲ್ಲ. ಬಾತ್ರೂಮ್ ಗೀತ್ರೂಮ್ ಎಲ್ಲ ಒಳಗಡೆ ಎಲ್ಲ ಆಗಿದೆ, ಬಟ್ ಇನ್ನೂ ಮೇಲೆ ಫ್ಯಾನ್ ಫಿಟ್ ಆಗಿಲ್ಲ. ಇನ್ನೂ ಸ್ವಲ್ಪ ಎಲ್ಲ ಅರ್ಧಂಬರ್ಧ ಕೆಲಸ ಹಂಗೆ ಇದ್ದಾವೆ. ಬಟ್ ಫ್ಯಾನ್ ಇಲ್ದಿರ ಈ ಹೈದ್ರಾಬಾದಲ್ಲಿ ಹೆಂಗಿರೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಅದನ್ನು ನಾನು ಏನು ಅವ್ರನ್ನ ಕೇಳಲೇ ಇಲ್ಲ ಗುರು. ಲಾಸ್ಟ್ ಟೈಮ್ ಬಂದಾಗ ಫ್ಯಾನ್ ಇಲ್ದಿರ ಹಂಗೆ ಮಲಗಿದ್ದೆ ನಾನು ಅಡ್ಜಸ್ಟ್ ಮಾಡಿಕೊಂಡು. ಅದಕ್ಕೆ ಈ ಸರಿ ಪಾಪ ಅವರು ಬರೋಕ್ಕಿಂತ ಮುಂಚೆನೇ, ಹೈದ್ರಾಬಾದ್ ಬರೋಕ್ಕಿಂತ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಆಲ್ರೆಡಿ ಒಂದು ವಾರದಿಂದನೇ ಫ್ಯಾನ್ ಬುಕ್ ಮಾಡವ್ರೆ. ಫ್ಯಾನ್ ಅಂದರೆ ಒಂದು ಚೋಟ ಚಿಕ್ಕ ಫ್ಯಾನ್ ಥರ ತೋರಿಸ್ತೀನಿ ನಿಮ್ಗದು. ಆ ಚೋಟ ಫ್ಯಾನ್ ಬುಕ್ ಮಾಡಿದ್ದಾರೆ. ನಾನು ಸರಿ ಅಂದ್ಬಿಟ್ಟು ಟೀ ಎಲ್ಲ ಕುಡ್ದಿದ್ದಾಯಿತು, ಕೆಳಗಡೆ ಕೂತ್ಕೊಂಡು ಸರಿ ಅಂದ್ಬಿಟ್ಟು ಹೊರಟೆ ನಾನು. ಎದ್ದು ಬರ್ತಾಯಿದ್ದೆ ಅವಾಗ ಇರ್ವಿಶ್ವ ಅಂತಂದರು. ಏನು ಸರ್ ಅಂತಂದರೆ, ತಗೋ ಫ್ಯಾನ್ ತೊಗೊಂಡೋಗು ಅಂತಂದರು. ನಾನು ಏನಕ್ಕಪ್ಪ ಫ್ಯಾನು ಅಂತ ನಾನು ಶಾಕಾದೆ. ಯಾರಿಗೆ ಸರ್ ಅಂತಂದೆ. ನಿಂಗೆ ತೊಗೊಂಡೋಗು, ಈ ಬಿಸಿಲು ಹೆಂಗಿರ್ತೀಯ ನೀನು ಅಂತಂದರು. ನನಗೆ ಅವಾಗ ಒಂದು ನಿಮಿಷ ಮಾತೇ ಬರಲಿಲ್ಲ ಗುರು. ದೇವರಾಣೆ, ಯಾರು ಗುರು ಕೇಳ್ತಾರೆ, ಯಾವ ಕಸ್ಟಮರ್ ಗುರು ಕೇಳ್ತಾನೆ? ನಾನು ಇವಾಗ ಹೇಳ್ತಾ ಇದ್ದೀನಿ, ಒಬ್ಬ ನನ್ನ ಮಕ್ಕಳು ಕೇಳಲ್ಲ ಗುರು. ಇಂಥವ್ರು ಯಾರೋ ನೂರಕ್ಕೊಬ್ರು ಯಾರೋ ಒಬ್ಬರು ಸಿಕ್ಕದೇ ಇಲ್ಲ, ಅಪರೂಪ. ನೂರಕ್ಕೊಬ್ರು ಯಾರೋ ಇಂಥವ್ರು ಸಿಗ್ತಾರೆ. ದೇವ್ರಂಥ ಮನುಷ್ಯ ಗುರು, ದೇವರಾಣೆ ಯಾಕೆ ಸುಳ್ಳು ಹೇಳಿ. ತೊಗೊಂಡೋಗು ಅಂದ್ಕೊಟ್ರು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಾತೇ ಬರ್ತಾಯಿಲ್ಲ ಬಿಡಿ ಅವ್ರ ಬಗ್ಗೆ. ಇಂಥದಕ್ಕೆ ಈ ಫ್ಯಾನ್ ಕೊಡ್ಸೂರು ಅಂತ ಅಂತ ಎಲ್ಲ ಗುರು ಹೇಳ್ತಾ ಇರೋದು. ಇಂಥ ವಿಷಯನೇ ಅಂತಲ್ಲ, ಪ್ರತಿಯೊಂದರಲ್ಲೂ ಅಷ್ಟೇ. ದುಡ್ಡು ವಿಚಾರ ಆಗಲಿ, ಊಟ, ಆಮೇಲೆ ನನ್ನ ಕೇರು. ನನ್ನ ಊಟ ಅಕಸ್ಮಾತ್ ಒಂದು ದಿವಸ ಮಾಡಿಲ್ಲ ಅಂತಂದರೆ ಸರ್ ಬೇಡ ಸರ್ ಅಂತಂದ್ರು ಬಲವಂತವಾಗಿ ಮಾಡಿಸ್ತಾರೆ. ಆ ಥರ ಕಸ್ಟಮರ್ ಎಲ್ಲಿ ಗುರು ಸಿಗ್ತಾರೆ, ದೇವ್ರಂತ ಕಸ್ಟಮರು. ನೋಡ್ರಿ ಫ್ಯಾನು ಯಾವ ಥರದ್ದು ಕೊಡ್ಸೋರೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೇ ಫ್ಯಾನು. ಯಾವುದಿದು? ಲೈಫ್ ಲಾಂಗ್ ಅಂತ ಫ್ಯಾನು. ಸಖತ್ತಾಗೈತೆ ಗುರು. ಇದು ಬೇರೆ ಬ್ಲೋವರು, ಕೂಲ್ ಆಗುತ್ತೆ, ಬಟ್ ಫುಲ್ ಕೂಲ್ ಆಗಲ್ಲ, ಎ ಸಿ ಥರ ಏನು ಕೂಲ್ ಆಗಲ್ಲ. ಅಲ್ಲಿ ಕನೆಕ್ಟ್ ಹಾಕ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ನೋಡಿ ಸ್ವಿಂಗಮ್ಮು ಕೂಡ ಆಗುತ್ತೆ. ಸಿಂಗಮ್ ಬೇಕಾದ್ರೆ ಆಫ್ ಮಾಡ್ಕೊಬೋದು. ಮೂರು ಸ್ಪೀಡ್ ಇದ್ದಾವೆ. ಸಿಂಗಮ್ ಆಫ್ ಮಾಡ್ತೀನಿ ರೀ, ಸೌಂಡ್ ಸಿಕ್ಕಾಪಟ್ಟೆ ಬರುತ್ತೆ ನೋಡಿ. ಸಿಂಗಮ್ ಆಫ್ ಮಾಡಿದೆ, ಇವಾಗ ಒನ್ನಲ್ಲಿ ಇಟ್ಟಿದ್ದೀನಿ ಸ್ಪೀಡು. ಸಿಂಗಮ್ ಆಫ್ ಮಾಡಿದ್ದೀನಿ. ಸಾಕು ಗುರು, ಎಷ್ಟು ಮಾತ್ರ ಆರಾಮಾಗಿ ನಿದ್ದೆ ಹೋಗ್ಬೋದು. ಈ ಕೇಳಿದೆ ಎಷ್ಟು ಸರ್ ಇದು ಫ್ಯಾನು ಅಂತ, ಸಾವಿರದ ಏಳ್ನೂರು ರೂಪಾಯಿ ಅಂತೆ. ಆನ್ಲೈನಲ್ಲಂತೆ ಬುಕ್ ಮಾಡೋದು ಅವರು. ನೀವು ಅರಣ ಏನಣ್ಣ ಬೇಕು ಅಂದ್ಕೊಳೋರು ಇದ್ದರೆ ಬುಕ್ ಮಾಡ್ಕೊಳ್ಳಿ. ಸಿ ವರ್ತ್ it ಗುರು, ಸಾವಿರದ ಏಳ್ನೂರು ರೂಪಾಯಿಗೆ ಆರಾಮಾಗಿ ಮಲಗ್ಬೋದು, ಟೆನ್ಷನ್ ಇಲ್ದಿರ, ಫ್ಯಾನ್ ಇಲ್ಲದೆ ಇರೋರಾಗಲಿ. ನಮ್ಮ ಕ್ಯಾಬ್ ಡ್ರೈವರ್ಗೆ ಸಿಕ್ಕಾಪಟ್ಟೆ ಅನುಕೂಲ ಆಗುತ್ತೆ. ನಾನು ಅದಕ್ಕೂ ಕೇಳಿದೆ, ಸರ್ ಇನ್ನೂ ಚಿಕ್ಕದು ಬರುತ್ತಾ ಇಷ್ಟು ಮಾತ್ರಕ್ಕೆ ಅದನ್ನು ಅಂತ ಕೇಳಿದೆ. ಬರುತ್ತಂತೆ ಆನ್ಲೈನಲ್ಲಿ, ಕೇಳಿ ನೋಡಿ. ಸದ್ಯಕ್ಕೆ ಇವಾಗ ಆಫ್ ಮಾಡೋಣ, ಸೌಂಡ್ ಸಿಕ್ಕಾಪಟ್ಟೆ ಆಯಿತು. ಆನ್ಲೈನ್ ಒಂದ್ಸರಿ ಚೆಕ್ ಮಾಡಿ ನೋಡಿ, ಲೈಫ್ ಲಾಂಗ್ ಅಂದ್ಬಿಟ್ಟು ಬ್ಲೋವರು ಇಲ್ಲ ಫ್ಯಾನು ಅಂತ ಬರುತ್ತೆ. ಹೊಡೆದು ಒಂದ್ಸರಿ ಟ್ರೈ ಮಾಡಿ. ಆದರೆ ನಾನು ಲಿಂಕ್ ಕೂಡ ಹಾಕ್ತೀನಿ ಮೇಲೆಗಡೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಒಂದ್ಸರಿ ಚೆಕ್ ಮಾಡಿ ನೋಡಿರಿ. ವರ್ತಿಟ್ಟೆ ಗುರು. ನಾವು ಕಾರಲ್ಲಿ ಹಾಕ್ಸ್ಕೊಂಡು ಮಲ್ಗ್ಬೇಕಾದ್ರೆ ಯಾವ್ದನ್ನ ಅಡಾಪ್ಟರ್ ಹಾಕ್ಕೊಂಡು ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ನಿಮ್ಮದೇ ಇಗ್ನಿಷನ್ ಆನ್ ಮಾಡ್ಕೊಂಡು ಮಲ್ಕೊಂಬಿಟ್ರೆ ನೈಟ್ ಒಂದು ಆರಾಮಾಗಿ ನಿದ್ದೆ ಆಗುತ್ತೆ. ಫ್ಯಾನ್ ನೀವು ಎ ಸಿ ಹಾಕ್ಕೊಂಡು ಮಲಗೋದು, ಡೀಸೆಲ್ ಕುಡಿಯೋದು, ಇಲ್ಲ ಸಿ ಎನ್ ಜಿ ಕುಡಿಯೋದು, ಯಾವ್ದು ಬೇಕು ಎಲ್ಲ ಟೆನ್ಷನ್. ನೋಡಿ ಚಿಕ್ಕ ಫ್ಯಾನ್ ಈ ಥರ ಒಂದು ಸಿಕ್ಕಾಪಟ್ಟೆ ಮಾತೇ ಬರ್ತಾಯಿಲ್ಲ. ಫ್ಯಾನ್ ಕೊಟ್ಟರು ಅಂತಲ್ಲ ನೋಡಿ, ಇಷ್ಟು ಮಾತ್ರ ಕೇರು ಪ್ರೀತಿ ತೋರಿಸ್ತಾರಲ್ಲ ದೂರ ಪರ ಬಂದಾಗ. ಇವಾಗ ನೋಡಿ ಎಸ್ ಇಸ ಅಂತ ನನ್ಗೆ ಹೇಳಲೇ ಇಲ್ಲ ಐಡಿಯಾ. ಒಂದು ವಾರ ಅಂತ ಅಂದ್ಕೊಂಡಿರೋದು ಅವರು, ಒಂದು ವಾರ ಅಂತಂದರು, ಬಟ್ ಗೊತ್ತಿಲ್ಲ ಎಷ್ಟು ದಿವಸ ಆಗುತ್ತೆ ಅಂತ. ಒಂದು ವಾರ ಮೇಲೆ ಆದರೂ ಆಯಿತು.
ಬಟ್ ಒಂದು ಕನ್ಸನ್ ತೋರಿಸ್ತಾರಲ್ಲ, ಅದು ಸಿಕ್ಕಾಪಟ್ಟೆ ಖುಷಿ ಗುರು. ಈ ಥರ ಯಾವತ್ತೂ ಎಲ್ಲೂ ಸಿಗೋದಿಲ್ಲ ನಮಗೆ. ಸಿಕ್ಕಾಗ ಇವ್ರನ್ನ ಯಾವತ್ತೂ ನಾವು ಬಿಡಲೂಬಾರ್ದು ನೋಡ್ರಿ. ಇನ್ನು ಯಾವತ್ತು ಎಲ್ಲಿಗೆ ಕರೀಲಿ, ಏನೇ ಮಾಡಲಿ, ಇಂಥ ಕಸ್ಟಮರ್ನ ಯಾರೇ ಆಗಲಿ, ನಾನೇ ಅಲ್ಲ ನೀವು ಯಾರೇ ಆಗಲಿ, ನಿಮ್ಗೆ ಆ ಥರ ಜೆನ್ಯೂನ್ ಕಸ್ಟಮರ್ ಯಾರನ್ನೇ ಇದ್ರೆ ಬಿಡೋಕೆ ಹೋಗ್ಬೇಡ್ರಿ. ಅವ್ರ ಜೊತೆ ಅನ್ಯೂನ್ಯವಾಗಿ ಚೆನ್ನಾಗಿ ಒಳ್ಳೆ ಗುಡ್ ವೇ ಆ ಥರ ಆರಾಮಾಗಿರಿ ಅವ್ರ ಜೊತೆ. ಅವರು ನಿಮ್ಮನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ. ಇನ್ನು ಸ್ವಲ್ಪ ಇರ್ತಾರೆ ತುಕಾರಿ ನನ್ನ ಮಕ್ಕಳು, ಕಿತ್ತೋದು ನನ್ನ ಮಕ್ಕಳು. ಆ ನನ್ನ ಮಕ್ಳಿಗೆ ಏನು ಹೇಳ್ಬೇಕು ಅರ್ಥ ಆಗಲ್ಲ. ಟೀ ಕುಡ್ದ ಅಂತ ಕೇಳೋರು ಇರಲ್ಲ ಅಂತ ನನ್ನ ಮಕ್ಕಳಿಗೆ ಮಾತೇ ಬರಲ್ಲ ಬಿಡಿ. ಅವ್ರ ಬಗ್ಗೆ ಇವಾಗ ಮಾತಾಡಿ ಮೂಡ್ನ್ಯಾಗ ಕಾಯಿ ಮಾಡ್ಕೊಳೋದು. ಇವತ್ತಿನ ವಿಷಯ ಇಷ್ಟೇ. ಮಧ್ಯಾಹ್ನ ರಾತ್ರಿ ಊಟಕ್ಕೆ ಕರೀತಾರೆ ಇವಾಗ. ಊಟ ಗೀಟ ಮಾಡ್ಕೊಂಬಂದು ಆಮೇಲೆ ಡೈರೆಕ್ಟ್ ಮಲ್ಗೋದೆ, ಫುಲ್ ರೆಸ್ಟ್ ಮಾಡ್ಬಿಡೋದೆ. ಇವ್ರು ಎಲ್ಲೂ ಓಡಾಟ ಇರಲ್ಲ ಗುರು, ಅದೇ ಹೇಳೋದ್ನಲ್ಲ ಮನೆ ಕಟ್ಸ್ತವ್ರೆ ಅಂತ. ಜಸ್ಟ್ ಅದೆಲ್ಲ ವಿಸಿಟು, ಆಮೇಲೆ ಏನೋ ಐಟಮ್ ಗೀಟಮ್ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಓಡಾಡ್ತಾರೆ ಅಷ್ಟೇ. ರಿಜಿಸ್ಟ್ರೇಷನ್ ಗೀಸ್ಟ್ರೇಷನ್ ಎಲ್ಲ ಮುಗ್ದೋಗಿದೆ. ಅದು ಆ್ಯಕ್ಚುಲಿ ವಿಲ್ಲ ಅದು ಎಲ್ಲ ಮುಗ್ದೋಗಿದೆ. ಮುಗಿಸ್ಕೊಂಡು ಅಷ್ಟಷ್ಟೇ ಸಣ್ಣ ಪುಟ್ಟ ಎಲ್ಲೂ ಓಡಾಡಲ್ಲ. ವಿಲ್ಲ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ವಿಲ್ಲ ಅಷ್ಟೇ, ಇನ್ನೆಲ್ಲೂ ಓಡಾಡಲ್ಲ. ಏನು ನೋಡೋಣ ಏನೇನು ಆಗುತ್ತೆ. ಪ್ರತಿಯೊಂದೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದೇ ಥರ ಯೂಟ್ಯೂಬ್ ಕಂಟೆಂಟು ಕೊಡ್ತೀನಿ. ಇದು ಪೂರ್ತಿ ಲಾಗ್ ಪೂರ್ತಿ ನಾನು ತೋರಿಸ್ತೀನಿ. ಆದರೆ ಕಸ್ಟಮರ್ನು ನಾನು ತೋರಿಸ್ತೀನಿ, ನೋಡೋಣ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಬಂದು ನಾನು ನಿಮ್ಗೆ ಸಿಗ್ತೀನಿ.